malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ನಮನಗಳು. ಇಂದು ಅಂಬೇಡ್ಕರ್ ಜಯಂತಿ. ಈ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನು ನಮ್ಮ ವಾಹಿನಿಯ ಮುಖಾಂತರ ವ್ಯಕ್ತ ಮಾಡ್ತಾ ಇದ್ದೀವಿ. ಇಂದು ಜಾತಿ ಗಣತಿಯ ಸ್ಪಷ್ಟವಾದಂಥ ಮಾಹಿತಿ ಎಲ್ಲ ದಿನಪತ್ರಿಕೆಗಳಲ್ಲಿ ಇಂದು ಬಂದಿದೆ. ಯಾವ ಯಾವ ಜಾತಿಗಳು ಎಷ್ಟೆಷ್ಟು ಪ್ರಮಾಣದಲ್ಲಿ ಇದ್ದಾವೆ ಅಂತಕ್ಕಂಥ ಜಾತಿ ಗಣತಿಯ ಅಂಕಿ ಸಂಖ್ಯೆ ಇಲ್ಲಿ ತನಕ ಸೋರಿಕೆ ಅಂತ ಬರ್ತಾ ಇತ್ತು. ಈಗ ಅಧಿಕೃತವಾದಂಥ ವರದಿ ಬಂದಿದೆ. ಇದರಲ್ಲಿ ಸಾಕಷ್ಟು ಲೋಪದೋಷಗಳು ಕಾಣ್ತಾ ಇದ್ದಾವೆ. ಮೊದಲೇ ಲೋಪದೋಷ ಅಂದರೆ ಇದು 2015ರಲ್ಲಿ ನಡೆಸಿರ್ತಕ್ಕಂಥ ಒಂದು ಸಮೀಕ್ಷೆ ಇದು. ಅದನ್ನು 2025ರಲ್ಲಿ ಸರ್ಕಾರ ಮೊನ್ನೆ ಸ್ವೀಕಾರ ಮಾಡಿತು. ಇವತ್ತು ಅದರ ಸಂಪೂರ್ಣ ಮಾಹಿತಿಯನ್ನು ಹೊರಗೆ ಹಾಕ್ತಾ ಇದೆ. ಇಲ್ಲಿ ಸಹಿತ ಮುಸ್ಲಿಂ ಬಾಂಧವರ ಸಂಖ್ಯೆ ಸುಮಾರು ಮುಸ್ಲಿಂ ಬಾಂಧವರ ಸಂಖ್ಯೆನ ಅವರು 75 ಲಕ್ಷಕ್ಕಿಂತಲೂ ಹೆಚ್ಚಿಗೆ ತೋರಿಸಿದ್ದಾರೆ. ಇಲ್ಲಿ ಮುಸ್ಲಿಂ ಬಾಂಧವರು ಜಾತಿ ಗಣತಿಯಲ್ಲಿ ಮುಸ್ಲಿಂ ಧರ್ಮದ ಹೆಸರಿನಲ್ಲಿ ಅದನ್ನು ಬಹಿರಂಗಪಡಿಸಲಿಕ್ಕೆ ಬರೋದಿಲ್ಲ. ಮುಸ್ಲಿಂ ಇಸ್ಲಾಂ ಧರ್ಮದಲ್ಲಿಯೂ ಸಹಿತ ಸಾಕಷ್ಟು ಜಾತಿಗಳಿದ್ದಾವೆ. ಅದರಲ್ಲಿಯೂ ಸಹಿತ ಹೇಳಬೇಕಾಗಿತ್ತು ಯಾವ್ಯಾವ ಜಾತಿಯವರು ಎಷ್ಟೆಷ್ಟು ಜನ ಇದ್ದಾರೆ, ಸುನ್ನಿ ಎಷ್ಟು, ನದಾಫ್ ಫ್ಯಾಮಿಲಿ ಎಷ್ಟು, ಅದರಲ್ಲೂ ಸಹಿತ ಬಹಳ ವೇರಿಯೇಷನ್ಗಳಿದ್ದಾವೆ. ಅವೆಲ್ಲ ಯಾವ್ಯಾವ ಎಷ್ಟೆಷ್ಟು ಅಂತ ಹೇಳಬೇಕಾಗಿತ್ತು. ಆಮೇಲೆ ಕುರುಬ ಸಮಾಜದಲ್ಲಿ ಒಟ್ಟು 43 ಲಕ್ಷ ಜನ ಇದ್ದಿದ್ರ ಬಗ್ಗೆ ಮಾಹಿತಿ ಹೇಳಿದ್ದಾರೆ. ಅಲ್ಲಿಯೂ ಸಹಿತ ಸಾಕಷ್ಟು ಉಪಜಾತಿಗಳಿದ್ದಾವೆ. ಕುರುಬ ಜಾತಿಯಲ್ಲಿಯೂ ಸಹಿತ ಉಪಜಾತಿಗಳಿವೆ. ಅವುಗಳನ್ನೆಲ್ಲ ಕೂಡಿಸಿ ಹೇಳ್ತಾರೆ. ಲಿಂಗಾಯತರ ವಿಷಯ ಬಂದಾಗ ಮಾತ್ರ ಇದನ್ನು ಸಾಕಷ್ಟು ಎಷ್ಟು ಸಾಧ್ಯದೆಯೋ ಅಷ್ಟು ಒಡೆದು ತೋರಿಸ್ತಾ ಇದ್ದಾರೆ. ಇಲ್ಲೂ ಸಹಿತ ಲಿಂಗಾಯತ ಸಮಾಜದ ಉಪಜಾತಿಗಳಾಗಿರ್ತಕ್ಕಂಥ ಬಣಜಿಗ ಸಮಾಜವನ್ನು ತಗೋತೀನಿ ನಾನು. ಬಣಜಿಗ ಸಮಾಜದಲ್ಲಿ ಲಿಂಗಾಯತ ಬಣಜಿಗರು ಅಂತ ಬರ್ಸಿರ್ತಕ್ಕಂಥವ್ರು, ಮೀಸಲಾತಿಗಾಗಿ ಹಿಂದೂ ಬಣಜಿಗ ಅಂತ ಬರ್ಸಿರ್ತಕ್ಕಂಥವ್ರು, ಎರಡೂ ಸೇರಿ ಎಷ್ಟು ಅಂತಕ್ಕಂಥ ಸ್ಪಷ್ಟತೆ ಈ ಒಂದು ವರದಿಯಲ್ಲಿ ಇಲ್ಲ. ಗಾಣಿಗ ಸಮಾಜದ್ದು ಸಹಿತ ಹಾಗೆ, ಲಿಂಗಾಯತ ಗಾಣಿಗರು, ಹಿಂದೂ ಗಾಣಿಗರು ಅಂತೇಳಿ ಎರಡು ಭಾಗಗಳಿದ್ದಾವೆ. ಇವೆರಡೂ ಸೇರಿದರೆ ಒಟ್ಟು ಗಾಣಿಗ ಸಮಾಜದ ಲೆಕ್ಕ ಸಿಗತ್ತೆ. ಅದರ ಬಗ್ಗೆಯೂ ಸ್ಪಷ್ಟತೆ ಇಲ್ಲ. ಆಮೇಲೆ ಸಾದರ ಸಮಾಜ, ಇಲ್ಲಿ ಲಿಂಗಾಯತ ಸಾದರು, ಹಿಂದೂ ಸಾದರು ಅಂತೇಳಿ ಎರಡು ಭಾಗಗಳ, ಇವೆರಡೂ ಕೂಡಿದರೆ ಎಷ್ಟಾಗ್ತವೆ ಅನ್ನುವಂಥದ್ದು ಸ್ಪಷ್ಟತೆ ಇಲ್ಲ. ಅದಕ್ಕಾಗಿ ಈ ಸ್ಪಷ್ಟತೆ ಬರಬೇಕು ಅಂತಂದರೆ ಇನ್ನೂ ಸಾಕಷ್ಟು ಜಾತಿಗಳನ್ನು ಉಳಿಸಿದ್ದಾರೆ. ಇವೆಲ್ಲ ಸೇರಿದಾಗ ಲಿಂಗಾಯತರು ಎಷ್ಟು ಜನ ಅಂತಕ್ಕಂಥ ಸ್ಪಷ್ಟತೆ ಬರುತ್ತೆ. ಏನೇ ಆಗಿರಲಿ, ಇದನ್ನು ಮೊದಲು 2015ರಲ್ಲಿ ಕೈಗೆತ್ತಿಕೊಂಡಾಗ ಜಾತಿ ಗಣತಿ ಅಂತಲೇ ತಗೊಂಡ್ರು. ಇದರ ಮೇಲೆ ಹಲವರು ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಅರ್ಜಿಗಳನ್ನು ಸಲ್ಲಿಸಿದರು. ಇನ್ನೂ ತನಕ ಅದು ಹಂಗೆ ಪೆಂಡಿಂಗ್ ಇದೆ. ಆ ಒಂದು ರಿಟ್ ಅರ್ಜಿಗೆ ಕೇಂದ್ರದಿಂದ ಗೃಹ ಮಂತ್ರಾಲಯದ ಕಾರ್ಯದರ್ಶಿಗಳಾಗಿರ್ತಕ್ಕಂಥವರು ಹೈಕೋರ್ಟಿಗೆ ಬಂದು ಒಂದು ಅಫಿಡವಿಟನ್ನು ಕೊಡ್ತಾರೆ. ರಾಜ್ಯ ಸರ್ಕಾರಕ್ಕೆ ಜಾತಿ ಗಣತಿ ಮಾಡ್ತಕ್ಕಂಥ ಅಧಿಕಾರ ಇಲ್ಲ. ಜಾತಿ ಗಣತಿಯನ್ನು ಮಾಡಬೇಕಾದ್ರೆ ಕೇಂದ್ರ ಸರ್ಕಾರದ ಇಲಾಖೆಯ ಅನುಮೋದನೆಯೊಂದಿಗೆ ಅವರ ಪರವಾಗಿ ಜಾತಿ ಗಣತಿಯನ್ನು ಮಾಡಬಹುದು ಅಂತಕ್ಕಂಥ ಅಫಿಡವಿಟನ್ನು ಕೊಟ್ಟಿರ್ತಾರೆ. ನಾವು ರಾಜ್ಯ ಸರ್ಕಾರಕ್ಕೆ ಈ ಥರದ ಅನುಮತಿಯನ್ನು ಕೊಟ್ಟಿಲ್ಲ ಅಂತೇಳಿ ಅಫಿಡವಿಟನ್ನು ಕೊಟ್ಟಿದ್ದಾರೆ. ಇದಕ್ಕೆ ಆಗಿನ ಅಧ್ಯಕ್ಷರಾಗಿರ್ತಕ್ಕಂಥ ಕಾಂತರಾಜ್ ಅವರು ಹೈಕೋರ್ಟ್ಗೆ ಒಂದು ಅಫಿಡವಿಟ್ ಕೊಡ್ತಾ ಇದ್ದಾರೆ. ನಾವು ಮಾಡ್ತಾ ಇರೋದು ಜಾತಿ ಗಣತಿ ಅಲ್ಲ, ನಾವು ಮಾಡ್ತಾ ಇರೋದು ಸಾಮಾಜಿಕ ಸಮೀಕ್ಷೆಯನ್ನು ಮಾಡ್ತಾ ಇದ್ದೀವಿ. ಸಾಮಾಜಿಕ ಸಮೀಕ್ಷೆಯನ್ನು ಮಾಡಬೇಕಾದಕ್ಕೆ ನಮಗೆ ಪರ್ಮಿಷನ್ ಕೊಡಬೇಕು ಅಂತೇಳಿ ಒಂದು ಅವರು ಅಫಿಡವಿಟ್ ಹಾಕೋದು. ಹೀಗಾಗಿ ಇವರು ಜಾತಿ ಗಣತಿ ಮಾಡಿದ್ದಾರೆ ಅಂತಂದ್ರೆ ಆ ಕೇಸು ಮತ್ತೆ ಮುಂದುವರಿಯುತ್ತೆ. ಅದು ಅಲ್ಲಿಯವರೆಗೆ ಹಾಗೆ ಪೆಂಡಿಂಗ್ ಇದೆ. ಇವರು ಮಾಡುವಾಗ ಸಾಮಾಜಿಕ ಸಮೀಕ್ಷೆ ಅಂತೇಳಿ ಉಚ್ಚ ನ್ಯಾಯಾಲಯಕ್ಕೆ ಅಫಿಡವಿಟನ್ನು ಕೊಟ್ಟಿದ್ದಾರೆ ಈ ಆಯೋಗದ ಅಧ್ಯಕ್ಷರು. ಇಲ್ಲಿ ಜಾತಿ ಗಣತಿ ಅಂತಲೇ ಈಗ ಅನೌನ್ಸ್ ಮಾಡಿದರು.
ಇವರ ವರದಿಯಲ್ಲಿ ಯಾವ ಜಾತಿಯವರು ಎಷ್ಟು ಜನ ಇದ್ದಾರೆ ಅಂತಕ್ಕಂಥದ್ದನ್ನೇ ಇದೆ. ಜೊತೆಗೆ ಈ ಯಾವ್ಯಾವ ಜಾತಿಗಳು, ಅದರಲ್ಲಿ ಕುರುಬ ಸಮಾಜ ಅತ್ಯಂತ ಹಿಂದುಳಿದ ವರ್ಗಕ್ಕೆ ಸೇರಿದೆ ಅಂಥೇಳಿ ಅದನ್ನು ಅದರಲ್ಲಿ ಹಾಕಬೇಕು ಅಂತಕ್ಕಂಥ ಶಿಫಾರಸನ್ನು ಮಾಡಿದ್ದಾರೆ. ಇವೆಲ್ಲ ನೋಡಿದರೆ ಕಾಂತರಾಜ್ ಅವರು ಕುರುಬ ಸಮಾಜಕ್ಕೆ ಸೀಮಿತವಾದಂಥವರು, ಆಗಿನ ಮುಖ್ಯಮಂತ್ರಿಗಳು ಈಗಿನ ಮುಖ್ಯಮಂತ್ರಿಗಳು ಕುರುಬ ಸಮಾಜಕ್ಕೆ ಸೀಮಿತವಾಗಿರ್ತಕ್ಕಂಥವರು. ಇವರು ತಮ್ಮ ಜಾತಿಯನ್ನು ಅತ್ಯಂತ ಹಿಂದುಳಿದ ಜಾತಿ ಅಂತ ಹೇಳ್ಕೊಳ್ಳೋ ಸಲುವಾಗಿ ಇಷ್ಟೆಲ್ಲ ಕಾರ್ಯಗತಗಳನ್ನು ಮಾಡಿದ್ದಾರೆ. ಇವರು ಹೇಳೋದು ಒಂದು, ಮಾಡೋದೊಂದು. ಸಾಮಾಜಿಕ ಸಮೀಕ್ಷೆ ಅಂತ ಹೇಳೋದು, ಸಾಮಾಜಿಕ ಸಮೀಕ್ಷೆ ಅಂತಂದ್ರೆ ಅದರಲ್ಲಿ ಮತ್ತೊಂದಿದೆ, ಯಾರ ಜಾತಿಯ ದಾಖಲೆಯನ್ನು ನೋಡುವಂಗಿಲ್ಲ, ಕೇಳಿ ಪಡೆಯುವಂಗಿಲ್ಲ ಅಂತ. ಅವ್ರ ಬಾಯಿಲೇ ಕೇಳಬೇಕು, ಅವ್ರೇನು ಹೇಳ್ತಾರೆ ಅದನ್ನು ಬರೆಸ್ಕೋಬೇಕು. ಆ ಹೇಳಿದ ವ್ಯಕ್ತಿಯ ಸಹಿ ಸಹಿತ ಇಲ್ಲ, ಅದನ್ನು ಸಹಿತ ಪಡೆಯುವಂಗಿಲ್ಲ. ಅಂದರೆ ಈ ಜಾತಿಯ ಸಂಖ್ಯೆ, ಅಂಕಿ ಸಂಖ್ಯೆಗಳನ್ನು ಹೇಳಿದಾರಲ್ಲ, ಇದಕ್ಕೆ ಸಂಬಂಧಪಟ್ಟಂಥ ವೈಯಕ್ತಿಕ ಆಧಾರ ಇರತಕ್ಕಂಥ ಡಾಟಾ ಇವರಲ್ಲಿ ಇಲ್ಲ. ಪರಿಶಿಷ್ಟ ಪಂಗಡದ ಜನತೆ 1 ಕೋಟಿ 9 ಲಕ್ಷ ಜನ ಇದ್ದಾರೆ ಅಂತ ಹೇಳ್ತಾರಲ್ಲ, ಆ ಎಲ್ಲ ಪರಿಶಿಷ್ಟ ಪಂಗಡದ 1 ಕೋಟಿ 9 ಲಕ್ಷ ಜನರ ಪ್ರಮಾಣ ಪತ್ರಗಳನ್ನು ಇವರು ದಾಖಲಿಸ್ಕೋಬೇಕಾಗತ್ತೆ, ಇವರಲ್ಲಿ ಸಂಗ್ರಹ ಮಾಡಿ ಇಟ್ಕೋಬೇಕಾಗತ್ತೆ. ಯಾವುದೇ ಪರಿಸ್ಥಿತಿಯಲ್ಲಿ 1 ಕೋಟಿ 9 ಲಕ್ಷ ಜನರ ಯಾರು ಅಂತೇಳಿ ಏನಾದರೂ ಕೇಳಿದ್ದಾದರೆ ಇವರು ಅದನ್ನು ಮಾಹಿತಿ ಕೊಡಬೇಕಾಗ್ತದೆ. ಹಂಗೆ ಸುಮ್ಮನೆ ಅಂಕಿ ಸಂಖ್ಯೆ ಮೇಲೆ ಬರೆದು ಅದನ್ನು ಮಾಹಿತಿ ಕೊಟ್ಟರೆ ಅದಾಗೋದಿಲ್ಲ. ಅದಕ್ಕೆ ಯಾವುದೇ ಪರಿಸ್ಥಿತಿಯಲ್ಲಿ ಈ ಒಂದು ಸಾಮಾಜಿಕ ಸಮೀಕ್ಷೆಯನ್ನು ಜಾತಿ ಗಣತಿ ಅಂತೇಳಿ ಕನ್ಸಿಡರ್ ಮಾಡ್ತಾ ಇದ್ದಾರಲ್ಲ, ಇದು ಸಂಪೂರ್ಣವಾದಂಥ ಅವೈಜ್ಞಾನಿಕವಾದಂಥ ವ್ಯವಸ್ಥೆ. ಇದಕ್ಕೆ ನ್ಯಾಯಾಲಯದಲ್ಲಿ ಕಾನೂನು ಸಮರವನ್ನು ಮಾಡಿ ಈಗ ಇವರೇ ಕೊಟ್ಟಿರತಕ್ಕಂಥದ್ದು ಹೈಕೋರ್ಟ್ನಲ್ಲಿ ಅಫಿಡೇಟ್ ಕೊಟ್ಟಿದ್ದಾರೆ, ನಾವು ಜಾತಿ ಗಣತಿ ಮಾಡೋದಿಲ್ಲ ಅಂಥೇಳಿ. ಅದು ಕೇಸ್ ಇನ್ನೂ ಕ್ಲಿಯರ್ ಆಗಿಲ್ಲ, ಹಾಗೆ ಪೆಂಡಿಂಗ್ ಇದೆ. ಯಾಕಂದರೆ ಇವ್ರು ಏನು ಮಾಡ್ತಾರೆ ನೋಡಿದ ನಂತರ ಜಡ್ಜ್ಮೆಂಟ್ ಬರೋದು. ಈಗ ಬಂತಲ್ಲ, ಇದನ್ನೇ ಕೊಟ್ಟು ಮಾಡಬೇಕು. ಹಂಗೆ ಇದು ಬಹಳ ಒಂದು ಸಮಸ್ಯಾತ್ಮಕವಾದಂಥ ಜಟಿಲಾತ್ಮಕವಾದಂಥದ್ದು ಇದೆ. ಆಗಲಿ, ಯಾವುದೇ ಆಗಿರಲಿ, ಇವ್ರು ಏನೇ ಮಾಡಿದರೂ ಅದೆಲ್ಲ ಇರಲಿ, ನಾವು ನಮ್ಮ ವಾಹಿನಿ ಮೂಲಕ ಪದೇ ಪದೇ ಹೇಳ್ತಕ್ಕಂಥ ಒಂದು ವಿಷಯವನ್ನು ಮತ್ತೊಂದು ಸಲ ಸ್ಪಷ್ಟೀಕರಣ ಕೊಡ್ತೇವೆ. ಈಗ ಆಗಿರ್ತಕ್ಕಂಥದ್ದು ಆಗಿರಲಿ, ಕರ್ನಾಟಕ ರಾಜ್ಯದ ಎಲ್ಲ ಜನರಿಗೂ ಸಹಿತ ಆಧಾರ್ ಕಾರ್ಡ್ಗಳಿದ್ದಾವಲ್ಲ, ಆಧಾರ್ ಕಾರ್ಡಿಗೆ ಅವರ ಧರ್ಮ, ಜಾತಿ, ಉಪಜಾತಿಯನ್ನು ಲಿಂಕ್ ಮಾಡಿದರೆ ಇದು ಒಂದು ಜಾತಿ ಗಣತಿನೇ ಮುಗಿದು ಹೋಗುತ್ತೆ. ಇದಕ್ಕೇನು ಪರ್ಮಿಷನ್ ಬೇಕಾಗಿಲ್ಲ. ಜಾತಿಯನ್ನು ದೃಢೀಕೃತ ದಾಖಲೆಯನ್ನು ನೋಡಿ ಈ ಆಧಾರ್ ಕಾರ್ಡ್ನಲ್ಲಿ ಲಿಂಕ್ ಮಾಡುವಂಥದ್ದು, ಇದಕ್ಕೆ ಇದು ಜಾತಿ ಗಣತಿ ಅಂತ ಆಗೋದಿಲ್ಲ, ಆದರೆ ಅಧಿಕೃತವಾದಂಥ ದಾಖಲೆ ಆಗುತ್ತೆ. ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ, ಈ ಸಮಾಜದಲ್ಲಿರ್ತಕ್ಕಂಥ ಸಮಾಜಪರ ಚಿಂತಕರು, ಅನ್ಯಾಯಕ್ಕೆ ಒಳಪಡ್ತಕ್ಕಂಥ ಜಾತಿಯ ಹಿತಚಿಂತಕರು, ಆಮೇಲೆ ವಿರೋಧಿ ಪಕ್ಷದ ನಾಯಕರು, ವಿರೋಧಿ ಪಕ್ಷದ ಶಾಸಕರು, ಆಡಳಿತ ಪಕ್ಷದ ಶಾಸಕರು, ನಿಮಗೆಲ್ಲ ಎಲ್ಲ ಜನರು ನಿಮಗೆ ಮತ ಹಾಕಿರ್ತಾರಲ್ಲ, ಕೆಲವೇ ಕೆಲವು ಜನ ಮಾತ್ರ ನಿಮಗೆ ಮತ ಹಾಕಿರ್ತಾರೆ. ಈ ವಿಷಯದಲ್ಲಿ ನೀವು ಧ್ವನಿ ಎತ್ತಿದರೆ ಏನಾದರೂ ನಿಮ್ಮ ನಾಲಿಗೆಗೆ ಏನಾದರೂ ಲಕ್ವ ಆಗತ್ತಾ? ಯಾಕೆ ಮಾತಾಡ್ತಾ ಇಲ್ಲ? ಇದ್ರ ಬಗ್ಗೆ ಯಾಕೆ ಸ್ಪಷ್ಟೀಕರಣ ಕೊಡ್ತಾ ಇಲ್ಲ? ನಾವೇನು ಕೇಳ್ತಾ ಇದ್ದೀವಿ, ಏನಾದರೂ ಇರಲಿ, ಏನಾದರೂ ಆಗಿರಲಿ, ಆಧಾರ್ ಕಾರ್ಡಿಗೆ ಲಿಂಕ್ ಮಾಡಿಬಿಡಿ. ಯಾವಾಗಿದ್ರೂ ಜಾತಿ ಅಂತಕ್ಕಂಥದ್ದು ದಾಖಲೆಯನ್ನು ನೋಡಿ ದಾಖಲಿಸಿಕೊಳ್ಳುವಂಥದ್ದು. ಜಾತಿ ಅಂತಕ್ಕಂಥದ್ದು ತಂದೆಯಿಂದ ಬಂದಿರತಕ್ಕಂಥ ಉಂಬಳಿ. ಅದು ತಂದೆದು ಯಾವ ಜಾತಿಯೋ ಅದೇ ಮಗನಿಗೆ ಮಕ್ಕಳಿಗೆ ಬರುತ್ತೆ. ತಂದೆಗೆ ಯಾವ ಜಾತಿ ಅನ್ನೋದನ್ನು ಸ್ಪಷ್ಟೀಕರಣ ಮಾಡ್ಬೇಕಂತಂದ್ರೆ ಶಾಲಾ ದಾಖಲೆ ಬೇಕು, ಇಲ್ಲಾಂದ್ರೆ ಆ ಸಂಬಂಧಪಟ್ಟಂಥ ತಹಶೀಲ್ದಾರ್ ಕೊಟ್ಟಿರ್ತಕ್ಕಂಥ ಜಾತಿ ದಾಖಲೆ ಇರಬೇಕು. ಜಾತಿಯನ್ನ ದಾಖಲೆ ಗಣತಿ ಮಾಡುವಾಗ ದಾಖಲೆಯನ್ನು ನೋಡಿ ಗಣತಿ ಮಾಡಬೇಕಾಗತ್ತೆ. ಸಾಮಾಜಿಕ ಸಮೀಕ್ಷೆ ಅಂತೇಳಿ ರ್ಯಾಂಡಮ್ ಆಗಿ ಎಲ್ಲೋ ಅಂತಂದಲ್ಲಿ ಕುಂತ್ಕೊಂಡು ಬರೆದ್ರೆ ಅದಾಗೋದಿಲ್ಲ. ಅದೇ ಅವೈಜ್ಞಾನಿಕ ಅಂತ ಹೇಳ್ತಾ ಇರೋದು. ಸಮೀಕ್ಷೆ ಮಾಡಿರುವುದು ಅವೈಜ್ಞಾನಿಕವಾದದ್ದು. ಅದಕ್ಕೆ ಇದು ವೈಜ್ಞಾನಿಕವಾಗಿ ಆಗಬೇಕು ಅಂತಂದ್ರೆ ಅಧಿಕೃತ ದಾಖಲೆಗಳೊಂದಿಗೆ ಜಾತಿಯ ದಾಖಲೆಯನ್ನು ಆಧಾರ್ ಕಾರ್ಡ್ನಲ್ಲಿ ಲಿಂಕ್ ಮಾಡಿದಾಗ ಸ್ಪಷ್ಟವಾದಂಥ ಅಂಕಿ ಸಂಖ್ಯೆ ಸಿಗುವುದರ ಜೊತೆಗೆ ಆ ವ್ಯಕ್ತಿಗಳ ಸಂಪೂರ್ಣ ವಿವರಣೆಯೂ ಸಿಗತ್ತೆ. ಇವರ ಸಮೀಕ್ಷೆಯಲ್ಲಿ ಯಾವುದೇ ಥರದ ವಿವರಣೆ ಇಲ್ಲ, ಅಂಕಿ ಸಂಖ್ಯೆ ಅಷ್ಟೇ. ಮೊದಲೇ ಅವೈಜ್ಞಾನಿಕ, 10 ವರ್ಷದ ಹಿಂದಿಂದದು, ಅದನ್ನು ಈಗ ಜಾರಿ ಒಳಗೆ ತರ್ತಾ ಇದ್ದಾರೆ. ಅದಕ್ಕೆ ನಾವೇನು ಹೇಳೋದು, ಏನೇ ಆಗಿರಲಿ ಒಂದು ಸಲ ಆಧಾರ್ ಕಾರ್ಡಿಗೆ ಲಿಂಕ್ ಆದರೆ ಮತ್ತೊಂದು ಸಲ ಅದನ್ನು ಮಾಡಬೇಕಾದಂಥ ಅಗತ್ಯನೇ ಇಲ್ಲ. ಜನಗಣತಿ ಪ್ರತಿ 10 ವರ್ಷಕ್ಕೊಮ್ಮೆ ಮಾಡಬೇಕಲ್ಲ, ಒಂದು ಸಲ ಆಧಾರ್ ಕಾರ್ಡಿಗೆ ಮಾಡ್ಕೊಂಡು ಬಿಡಿ, ಮತ್ತೆ ಮಾಡಬೇಕಾದಂಥ ಅಗತ್ಯನೇ ಇಲ್ಲ. ನಮ್ಮ ದೇಶದ ಜನತೆಗೆ ಆಧಾರ್ ಅಂತಕ್ಕಂಥದ್ದೇನಿದೆ ಇದು ಸಂಪೂರ್ಣವಾದಂಥ ವಿವರಣೆಗಳನ್ನು ಹೊಂದಿರಬೇಕು. ಅದರಲ್ಲಿ ಧರ್ಮ, ಜಾತಿ, ಉಪಜಾತಿ, ಪ್ರತಿ ವ್ಯಕ್ತಿನೂ ಒಂದು ಯಾವುದಾದ್ರೂ ಧರ್ಮಕ್ಕೆ ಒಳಪಟ್ಟಿರ್ತಾರೆ, ಒಂದು ಯಾವುದಾದ್ರೂ ಮುಖ್ಯ ಜಾತಿಗೆ ಒಳಪಟ್ಟಿರ್ತಾರೆ, ಒಂದು ಯಾವುದಾದ್ರೂ ಉಪಜಾತಿಗೆ ಒಳಪಟ್ಟಿರ್ತಾರೆ. ಅದನ್ನು ಸಹಿತ ಅದರಲ್ಲಿ ದಾಖಲೆ ಮಾಡಿಬಿಟ್ರೆ ಸರಿಯಾಗತ್ತೆ. ಇದನ್ನು ನಾವು ಪದೇ ಪದೇ ಹೇಳ್ತಾ ಇದ್ದೀವಿ. ಅದರ ಸಲುವಾಗಿ ಶಾಸಕರು, ಸಂಸದರು ಇವ್ರ ಮೇಲೇನೆ ಬಿಟ್ಟರೆ ಆಗ್ತಾ ಇಲ್ಲ, ಇವ್ರು ಮಾತಾಡ್ತಾನೇ ಇಲ್ಲ ಈ ವಿಷಯವಾಗಿ. ಇವ್ರು ಯಾವಾಗ ಮಾತಾಡೋರು? ಇಲೆಕ್ಷನ್ ಬಂದಾಗನೇ ಮಾತಾಡೋರು. ಇಲೆಕ್ಷನ್ ಬಂದು ಮುಗಿದ ಮೇಲೆ ಇದ್ರ ಬಗ್ಗೆ ಮಾತಾಡೋದೇ ಇಲ್ಲ. ಅದಕ್ಕಾಗಿ ಸಮಾಜನೇ ಜಾಗೃತ ಆಗಬೇಕು.
ನೀವೇ ಸ್ವತಃ ನಮ್ಮ ಜಾತಿ, ಧರ್ಮ, ಉಪಜಾತಿಯನ್ನು ಆಧಾರ್ ಕಾರ್ಡ್ನಲ್ಲಿ ಲಿಂಕ್ ಮಾಡ್ರಿ ಅಂತೇಳಿ ಹೋರಾಟ ಮಾಡಬೇಕು. ಈ ಒಂದು ಸಮಯದಲ್ಲಿ ನೀವೇನಾದರೂ ಸುಮ್ಮನೆ ಕೂತದ್ದಾದರೆ ಭವಿಷ್ಯದಲ್ಲಿ ನಿಮ್ಮ ಪೀಳಿಗೆಗೆ ನೀವು ಬಹಳ ಅನ್ಯಾಯ ಮಾಡ್ತಾ ಇದ್ದೀರಿ. ಇದು ಬಹಳ ಮುಖ್ಯವಾದಂಥ ವಿಷಯ. ನಾವೆಲ್ಲರೂ ಕೃತಜ್ಞರಾಗಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.